ಅಷ್ಟೇನಾ?
ಹ್ಞೂ ಅಷ್ಟೇ.
ಹ್ಮ್.
ಇದನ್ನ ತಿರ್ಗಾ ಇನ್ನೊಂದ್ಸಲಿ ನಾನು ಇದು ಮಾಡಿಬಿಟ್ಟು ವಿಡಿಯೋನ ರೆಕಾರ್ಡಿಂಗ್ ಕೊಟ್ಬಿಟ್ಟು ಹಾಕ್ಬೇಕು. ರೆಕಾರ್ಡಿಂಗ್ ಮಾಡಿ ಹಾಕೋಣ ಅನ್ಕೊಂತೀನಿ. ಇಷ್ಟೆಲ್ಲ ಮಾಡ್ತೀನಿ, ಇಷ್ಟು ಚೆನ್ನಾಗಿ ಬ್ಲೌಸ್ ಹೊಲಿತೀನಿ, ಆದರೂ ಯಾಕೋ ಸಬ್ಸ್ಕ್ರೈಬ್ ಅಂದರೆ ಯೂಟ್ಯೂಬ್
ನೀನು ಹಾಕೋದೇ ಇಲ್ಲ, ಹೋಗು. ವಿಡಿಯೋ ಹಾಕಿದ್ರಲ್ವ ಹಾಕೋದು.
ಅದೇನೆ ಅದೇ ನಾನು
ಫ್ರೆಂಡ್ಸ್ ಕಟ್ ಮಾಡ್ತಾ ಇದೀನಿ ಅಂತ ಕಟ್ ಮಾಡಿ ಅದನ್ನ ಪಾಸ್ ಮಾಡ್ಬಿಟ್ಟು ಹೊಲ್ದ ಬೆಟ್ಟ ಹಿಂಗ್ ಬಂತು ಅಂತ ತೋರಿಸ್ಬೇಕು. ಹ್ಮ್, ಹೋಗು.
<laughs> ಇವಾಗ ನೀನು ಮಾತಾಡಿದ್ರೆ ಹೆಂಗೈತೆ ಹಂಗೆ ಹಾಕ್ಬಿಡ್ತೀನಿ.
ಏಯ್.
<laughs> ರೆಕಾರ್ಡಿಂಗ್ ಹಂಗೆ ಆಗ್ತೈತೆ. ಸಕ್ಕತ್ತ ಇದು ಚೆನ್ನಾಗೈತೆ ಮಗ, ಎಷ್ಟು ಚೆನ್ನಾಗಿ ಅಂದರೆ ಅದು ಫುಲ್ ಫ್ಲವರ್ ಇರೋದನ್ನೇ ನೋಡ್ಬಿಟ್ಟು ಕಟ್ ಮಾಡ್ಕೊಂಡೆ, ಚೆನ್ನಾಗಿ ಬಂತಿದೆ.
ಹ್ಮ್.
ಏನು ಗೊತ್ತಾ, ಡೈರೆಕ್ಟಾಗಿ ನೋಡೋದ್ಕಿಂತ ಮೊಬೈಲ ಸಕ್ಕತ್ತಾಗಿ ಕಾಣಿಸ್ತೈತೆ ಬ್ಲೌಸು
ಹಂಗೆ ಹಣಕ್ ಬೀಳೋದು ನಾವು.
ಅಲ್ವಾ? ಆಟೋ ಮೋಸ್ಟ್ಲಿ ಅದು ನಾನು ನೋಡಿದ್ದು ಹಂಗೆ ಅನಿಸುತ್ತೆ. ಇದರಲ್ಲಿ ಏನು ಈ ಕಲರ್ ಐತೋ ಅದು ಹಂಗೆ ಎದ್ದು ಕಾಣಿಸ್ತಾ ಇತ್ತು.
ಹ್ಮ್. ಅವಾಗಲೇ ಹನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ ಬರೋದು ಅಂತಿದ್ರು.
ಹೇಳಪ್ಪ.
ಪಪ್ಪು ಫೋನ್ ಮಾಡ್ಬೇಕು, ಫೋನ್ ಕುಡಿತು.
ಬಾರೆ ನೀನು.
ಅಮ್ಮ ಟಿವಿ ನೈನಲ್ಲಿ ಹಾಕೋರೆ ಆಗ್ಲಿ.
ಏನಕ್ಕೆ ಏನಕಮ್ಮ?
ಆ ಮನೆಗೆ
ವಾವ್, ನೋಡ್ಲೆ ಆ ಡೈರೆಕ್ಟಿಗೇನೆ ಇಲ್ಲ ಸಕ್ಕತ್ತಾಗಿ ಕಾಣಿಸ್ತೈತೆ
ತೆಗೆದುಬಿಡ್ತಾರಲ್ಲ.
ಯಾರಿಗೆ?
ಆಂಟಿದು ಬ್ಲೌಸ್.
ಬಂದಿದ್ಯಾ ಅಂತ ಗೊತ್ತು ಬಿಡು.
ಅದಕ್ಕೆ ಈ ಕಲಂಕಾರಿ ಬ್ಲೌಸಿಗೆ ಬಿದ್ದೋಗಿರೋದು ಜನ.
ಆಯ್ತು ಬಿಡು.
ನೀನು ಹೇಳ್ತಿರೋದು?
ಯಾ ಏಯ್ ಅಜ್ಜಿ, ನಾನು ರೆಕಾರ್ಡಿಂಗ್ ಮಾಡಿದ್ದೀನಿ ನಾನು.
ಮಾಪಡಮ್ಮ.
ಹಾಂ
ಆಗೈತೆ ಎಷ್ಟು? ಒಂದು ನಿಮಿಷ.
ಏಯ್, ಆ ಈಗ ರೆಕಾರ್ಡಿಂಗ್ ಪಾಸ್ ಮಾಡಿಬಿಟ್ಟು ಹಿಡ್ಕೊಂಡೇ ಇದ್ದೀನಿ ಹೋಗತ್ತಾ ಅವಾಗಿಂದ.
ಲೇ ಲೇ ಲೇ. ಖುಷಿ ಕುಚ್ತಾರ ಐತೇನೆ?
ಕುಚ್ಚು ದಾರ ಇಲ್ಲ ಮಗ, ತಂದಿಲ್ಲ. ಆವಾಗ ಅವಾಗ ಸ್ವಲ್ಪ ಇದ್ದವು ಅಷ್ಟೇ.
ಮಾಡ್ಬೇಕು ತಾನೇ.
ಯಾರು ತಂತಾರೆ?
ಯಾವ ಕಲರ್ ಅವೇ?
ಅವಾಗಿದ್ದವು ನಿನಗೆ ಕೊಟ್ಟನಲ್ಲ ಅಷ್ಟೆ. ಒಂದೆರಡು ಇದ್ದವು ನಮ್ಮ ಹುಡುಗರು ತಗೊಂಡೋದ್ರೇನೋ ಅಷ್ಟೇ.
ಗ್ರೀನ್ ಐತೆ ನೋಡೆ.
ಕಲಂಕಾರಿ ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.